ನಮಸ್ಕಾರ ಅಕ್ಕ.
ನಮಸ್ಕಾರ ನಮಸ್ಕಾರ.
ಯಾವ್ರಿ?
ನಂದಗಾವ್ ರೀ.
ನಂದಗಾವ್, ಹತ್ತನೇ ತಾಲೂಕು ನಂದಗಾವ್ ರೀ.
ಹಾಂ.
ನಿಮ್ದೇನು ರೀ ಹೋರ್ರಿ?
ಹಾಂ, ನಮ್ಮದು ರೀ.
ಎಷ್ಟು ವರ್ಷ ಆತು ರೀ?
ಎರಡು ವರ್ಷ ಐತಿ.
ಎರಡು ವರ್ಷ ರೀ. ಹಲ್ಲದೇನು ಹಚ್ಚೈತೇನು ರೀ?
ಹಾಲು ಇಲ್ಲ, ಐದು ತಿಂಗಳು.
ಐದು ತಿಂಗಳು ರೀ. ಇನ್ನು ಐದು ತಿಂಗಳು ಬೇತ್ರಿ ಹಲ್ಲು ಹಚ್ತೈತೆ ರೀ.
ಹಾಂ, ಐದು ತಿಂಗಳು.
ಏನು ರೀ ಹೋರಿ ಹೆಸರು ಏನು ಇಟ್ಟಾರೇನು ರೀ?
ಹೋರಿ ಹೆಸರು ರೈಫಲ್ ಇಟ್ಟಿದ್ರಿ.
ರೈಫಲ್ ರೀ.
ಹಾಂ, ರೈಫಲ್.
ರೈಫಲ್ ಅಂತ ಹೇಳಿ ಅದ್ರ ಪ್ಲೇ ಎಲ್ಲ ಇದು.
ಹಾಂ, ರೈಫಲ್ ಬರ್ತದೆ. ಹಾಂ, ಬರ್ತದೆ ಬರ್ತದೆ.
ಹಾಂ ಹಾಂ ಒಂಥರ ರೀ ಮಣಿದ ಕರಾರ ಏನು ನೀವು ಕೊಂಡು ತೊಂದ್ರಿ?
ಏ, ತೊಗೊಂಡು ತೊಗೊಂಡ್ರಿ. ಹಾಂ, ಕೊಂಡು.
ಅವಾಗ ಎಷ್ಟು ತೊಂದಿರಿ ನೀವು?
ಆವಾಗ ನಲ್ವತ್ತೈದು ರೀ ಅಂತ.
ನಲ್ವತ್ತು ರೀ.
ಹಾಂ.
ಒಂಥರ ಈಗ ಎಷ್ಟು ಬಂದ್ರೆ ಕೊಡೋರಿ?
ಈಗ ಒಂದು ಅರವತ್ತು ಹೇಳ್ತೀರಿ ಕಿಮ್ಮತ್ತು.
ಒಂದು ಅರವತ್ತು ರೀ.
ಹಾಂ.
ಹಾಂ ಹಾಂ ಈ ಸುಳಿ ಆಗೋದು ಎಲ್ಲ ಪಾಡತ್ತಿರ್ಲಕ್ಕ.
ಎಲ್ಲ ಹಸನ ಐತಿ.
ವರ್ಷ ಬರತ್ರಿ ಅನ್ಕ ಜಾತ್ರೆಗೆ ರೀ?
ಹಾಂ, ವರ್ಷ ಬರುತ್ತೆ.
ಹಾಂ ಹಾಂ ಇದು ನಿಮ್ದು ರೀ?
ಹಾಂ, ಅದು ನಮ್ದು.
ಇದ್ರ ಹೆಸ್ರು ಏನು ರೀ?
ಹಾಂ ಸರ್, ಆಮೆ ಐತಿ ರೀ.
ಹಾಂ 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 ಇದು ಇದು ಏನು ಹಲ್ಲದು ಏನು ಹಚ್ಚುತ್ತೇನಕ್ಕ?
ಅದು ಇಲ್ಲ ರೀ, ನಾ ಅದು ಐದು ತಿಂಗಳು, ಅದು ಎರಡು ವರ್ಷ ಅದು.
ಏಯ್, ಇನ್ನ ಎರಡು ಹಲ್ಲು ಹಚ್ಚಿಲ್ರಿ ಅಂತ್ರ ರೀ.
ಎರಡು ವರ್ಷ.
ಎರಡು ಎಷ್ಟು ಬಂದ್ರೆ ಕೊಡೋರು ರೇಟ್ ರೀ?
ಜೋಡಿ ಆದ್ರೆ ಎರಡು ಅರವತ್ತು ಹೇಳ್ತೀರಿ.
ಎರಡು ಅರವತ್ತು, ಎರಡು ಲಕ್ಷ.
ಎರಡು ಹತ್ತು ರೀ.
ಎರಡು ಹತ್ತು ರೀ.
ಹಾಂ, ಎರಡು ಹತ್ತು.
ಹಾಂ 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 ಬರ್ರಿ. ಇದು ಏನು ಹಲ್ಲದು ಏನು ಹಚ್ಚಿಲ್ಲ ರೀ?
ಏನೇ ಇಲ್ಲ ರೀ, ಇದಕ್ಕೂ ಎರಡು ವರ್ಷ ರೀ.
ಇದು ಮನೆ ಹೋರೇನು ರೀ ಇದು ರೀ?
ಹಾಂ, ಇದು ಮನಿದ್ರಿ.
ಹ್ಞೂ ಹ್ಞೂ ವರ್ಷ ಒಂದು ಜೋಡಿ ಇರತ್ತಾವ ರೀ.
ವರ್ಷ ಒಂದು ಇರ್ತಾರೆ.
ಹ್ಞೂ ಹ್ಞೂ ಬರೋಬ್ಬರ.